Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸೋಮವಾರದ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣ 6:30ಗೆ ಟೀ ಕುಡ್ದು, ಟೀ ಆದಮೇಲೆ ಮಕ್ಕಳೆಲ್ಲ ಇನ್ನೂ ಮನಗಿದ್ರು. ಟಿಫನ್ಗೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡೋದ ಅಂತ ಬೀಟ್ರೋಟ್ ಕಟ್ ಮಾಡ್ತಾಯಿದ್ದೀನಿ. ಒಳಗಡೆ ಕಿಚನಲ್ಲಿ ತುಂಬ ಸೆಕೆ ಆಗ್ತಿತ್ತು ಅಂದ್ಬಿಟ್ಟು ಸರಿ ಇಲ್ಲಿ ಫ್ಯಾನ್ ಇತ್ತಲ್ಲ, ಫ್ಯಾನ್ ಕೆಳಗಡೆ ಕೂತ್ಕೊಂಡು ಕಟ್ ಮಾಡ್ಕೊಳ್ಳೋ ತನಕ ಇಲ್ಲಿ ಕೂತ್ಕೊಳ್ಳೋದ ಅಂತ ಕಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ದಿನಾಲು ಎದ್ದ ತಕ್ಷಣ ಏನು ಮಾಡಬೇಕು ನಾಷ್ಟ ಅನ್ನೋದೇ ಒಂದು ತಲೆ ಕೆಟ್ಟೋಗೋಯ್ತದೆ. ದಿನ ಚಪಾತಿ ಮಾಡೋದ, ಪೂರಿ ಮಾಡೋದ, ದೋಸೆ ಮಾಡೋದ, ಇಡ್ಲಿ ಮಾಡೋದ, ಇಲ್ಲ ಉಪ್ಪಿಟ್ಟು ಮಾಡೋದ, ಇಲ್ಲ ಯಜಮಾನ್ರು ತಿಂತಾರೆ ಮಕ್ಕಳು ತಿನ್ನಲ್ಲ, ಈ ಥರ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಆದ್ದರಿಂದ ಚಪಾತಿ ಪೂರಿ ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇಡ್ಲಿ ದೋಸೆ ಇದನ್ನು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೈಸ್ ಬಾತು, ಚಿತ್ರಾನ್ನ, ಈ ರೈಸ್ ಐಟಮ್ಸ್ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಆದ್ದರಿಂದ ಜಾಸ್ತಿ ಚಪಾತಿ, ಪೂರಿ, ದೋಸೆ, ಇಡ್ಲಿ ಇದನ್ನೆಲ್ಲ ಮಾಡ್ತಾಯಿರ್ತೀನಿ. ಉಪ್ಪಿಟ್ಟು ಯಾವಾಗಲಾದರೂ ಒಂದು ಸರಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಕೇಸರಿ ಬಾತು ಮಾಡಬೇಕು, ಇಲ್ಲಾಂದರೆ ಪಾಯಸ ಮಾಡಬೇಕು. ಈ ಥರ ಇರುತ್ತೆ ನಮ್ಮದು ಡೈಲಿ ರೊಟೀನು. ಹಾಗೆಯೇ ಪಾತ್ರೆನ ಒಂದು ಕಡೆ ತೊಳ್ಕೊತಾ ಇದ್ದೀನಿ. ಎರಡು ಕೆಲಸನೂ ಒಂದೇ ಸರಿ ಮುಗಿಸ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಟೈಮು ನಮಗೆ ಮಿಕ್ಕುತ್ತೆ, ಹಾಗೆಯೇ ಎರಡು ಕೆಲಸನೂ ಮುಗ್ದಂಗೆ ಆಗುತ್ತೆ. ಈಗ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ನಮ್ಮ ಮಾಮ ಅವ್ರಿಗೆ ಮಾತ್ರ 3 ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಮಕ್ಕಳು ಬೇಕಾದರೆ ಎದ್ಮೇಲೆ ಅವ್ರಿಗೆಲ್ಲ ನಿಧಾನಕ್ಕೆ ಸ್ನಾನ ಮಾಡಿಸಿದ ಮೇಲೆ ಕೊಟ್ಟರೆ ಆಯಿತು. ಇಲ್ಲಾಂದರೆ ಈಗಲೇ ಮಾಡಿಟ್ಬಿಟ್ರೆ ಒಂಥರ ಒಣಗೋದಂಗೆ ಆಗುತ್ತೆ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಅಂತ ಪುನಃ ಬಿಸಿ ಮಾಡ್ತಾ ಇರಬೇಕು. ಆಗಲೇ ಫ್ರೆಶ್ ಆಗಿ ಮಾಡಿಕೊಡ್ಬೋದಲ್ಲ ಅಂದ್ಬಿಟ್ಟು ನಮ್ಮ ಮಾಮನಿಗೆ ಮಾತ್ರ ಮಾಡಿಕೊಡ್ತಾ ಇದ್ದೀನಿ. ನಾನಿನ್ನೂ ಮಾಡಿಲ್ಲ ನಾಷ್ಟ. ನಾನು ಒಂದೊಂದು ಸರಿ ಕೆಲಸ ಎಲ್ಲ ಮುಗಿಸ್ದ ಮೇಲೇ ನಾನು ನಾಷ್ಟ ಮಾಡೋದು. ಯಾವಾಗಲಾದರೂ ಒಂದು ಸರಿನೇ ಬೇಗ ಮಾಡ್ಕೋತೀನಿ ನಾಷ್ಟ. ನಾಷ್ಟ ಮಾಡಿಬಿಟ್ರೆ ಕೆಲಸ ಮಾಡೋಕ್ಕಾಗಲ್ಲ, ಸೋಂಬೇರಿ ಥರ ಆಗ್ಬಿಡುತ್ತೆ. ಅದರಿಂದ ಕೆಲಸ ಎಲ್ಲ ಮುಗಿದ ಮೇಲೆ ಮಾಡೋದ ಅಂತ ನಮ್ಮ ಯಜಮಾನ್ರಿಗೆ ಮಾತ್ರ ಫಸ್ಟ್ ಮಾಡಿಕೊಡ್ತಾ ಇದ್ದೀನಿ. ಈ ಚಪಾತಿ ಸುಡಬೇಕಾದ್ರೆ ತುಂಬ ಸೆಕೆಯಲ್ಲಿ ಒಳಗಡೆ ಹಬೆ ಇರೋದ್ರಿಂದ ಹೊಗೆ ನೋಡಿ ಎಷ್ಟೊಂದು ಹೋಯ್ತಾಯ್ತಲ್ಲ, ಅದು ನಮ್ಮ ಮುಖಕ್ಕೆ ಹೊಡಿತಾಯಿತ್ತು. ಇದರಿಂದ ಬೆವರು ಸಿಕ್ಕಾಪಟ್ಟೆ ಬರ್ತಿತ್ತು. ಏನು ಮಾಡೋದು, ಈಗ ಮಾಡಲೇಬೇಕಲ್ಲ ಚಪಾತಿ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆಯೇ ಈಗ ರೈಸ್ ಇಟ್ಟಿದ್ದೆ, ಒಂದು ಅರ್ಧ ಗ್ಲಾಸ್ ಅಕ್ಕಿ ಹಾಕಿ ಅವ್ರಿಗೆ ಮಾತ್ರ ರೈಸ್ ಮಾಡಿದ್ದೀನಿ. ಸಾರಿತ್ತು ನೋಡಿ, ಸಾರು ಬೇಡ ನನಗೆ ಮೊಸರನ್ನ ಮಾಡಿಕೊಟ್ಬಿಡು ಅಂತಂದರು ಅಂದ್ಬಿಟ್ಟು ಅವ್ರ ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕಿ ಮೊಸರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕಲಸಿ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ.
ಒಬ್ಬರೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈಗ ಲೆಮನ್ ತಂದಿದ್ರು ಬೆಳಗ್ಗೆ ಅಂದ್ಬಿಟ್ಟು ಲೆಮನ್ ಜ್ಯೂಸ್ ಮಾಡ್ತಾಯಿದ್ದೀನಿ. 4 ಜನಕ್ಕೆ ಆಗಂಗೆ ಮಾಡ್ತಾಯಿದ್ದೀನಿ. ಆರ್ಯ, ನಾನು, ನಮ್ಮ ಮಾಮ, ರಿಯಾ ಇಷ್ಟು ಜನಕ್ಕೂ ಆಗಂಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಇದು ಕುಡಿದ್ಬಿಟ್ಟು ಹೋದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಬೇಸಿಗೆ ಕಾಲ ಅಲ್ವಾ ಇದು, ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಮೊಸರು ಮಜ್ಜಿಗೆ ಕೂಡ ಮಾಡಿ ಕುಡಿತೀವಿ. ಇವತ್ತು ಲೆಮನ್ ಜ್ಯೂಸ್ ಮಾಡ್ಕೋತಾ ಇದ್ದೀವಿ. ನಮ್ಮ ಯಜಮಾನ್ರನ್ನ ಕೆಲ್ಸಕ್ಕೆ ಕಳ್ಸಿದ ಮೇಲೇ ನಾನು ಮನೆ ಕೆಲಸ ಶುರು ಮಾಡಬೇಕು. ಪಾತ್ರೆ ಮಾತ್ರ ಕ್ಲೀನ್ ಆಗಿದೆ ಅಷ್ಟೇ, ಇನ್ನೂ ಯಾವ ಕೆಲಸನೂ ಮಾಡಿಲ್ಲ. ಈಗ ಒಂದೊಂದಾಗಿ ಮಾಡ್ಕೊಂಡು ಬರಬೇಕು. ಈಗ ಫಸ್ಟ್ ಬಂದು ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಆರ್ಯ ಬಂದು ಅದ್ರ ಮೇಲೆ ಕೂತ್ಕೊಂಡು ಜ್ಯೂಸ್ ಕುಡಿತಾ ಅದ್ರ ಮೇಲೆಲ್ಲ ಹಾಕ್ಬಿಟ್ಟ. ಅದರಿಂದ ಕವರ್ನ ಚೇಂಜ್ ಮಾಡ್ತಾಯಿದ್ದೀನಿ. ಅದು ತೆಗಿಲಿಲ್ಲ ಅಂದರೆ ನೊಣ ಎಲ್ಲ ಬರುತ್ತೆ ಜಾಸ್ತಿ ಅದ್ರ ಮೇಲೆ, ಇಲ್ಲಾಂದರೆ ಇರುವೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಚೇಂಜ್ ಮಾಡ್ತಾಯಿದ್ದೀನಿ. ಅವತ್ತೆಲ್ಲ ತೆಗ್ದಿದ್ನಲ್ಲ, ಅದನ್ನೆಲ್ಲ ವಾಷಿಂಗ್ ಹಾಕಿದ್ನಲ್ಲ, ಅದನ್ನೆಲ್ಲ ಈಗ ಕ್ಲೀನಾಗಿದೆ. ಅದು ಆ ಕವರ್ನೇ ಪುನಃ ಹಾಕ್ತಾಯಿದ್ದೀನಿ. ಈ ಜ್ಯೂಸ್ ಕುಡಿತಾ ಆರ್ಯ ಮಾಡಿದ ಕೆಲಸಕ್ಕೆ ಈಗ ಪುನಃ ಕವರ್ನೆಲ್ಲ ಚೇಂಜ್ ಮಾಡ್ದಂಗೆ ಆಯಿತು. ಈಗ ತೆಗ್ದಿರೋ ಕವರ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟೆ, ಸೋಪ್ ಪೌಡ್ರ್ ಹಾಕ್ಬಿಟ್ಟು ಬಂದ್ಬಿಟ್ಟು ಈಗ ಟೀಪಾಯ್ ಎಲ್ಲ ಒರೆಸಿ ಕ್ಲೀನಾಗಿ ಟೀಪಾಯಿಗೆ ಒಂದು ಬಟ್ಟೆ ಹಾಕ್ತಾಯಿದ್ದೀನಿ. ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿದ್ಮೇಲೆ ಸ್ನಾನ ಮಾಡ್ಕೊಂಡು ಬರೋದ ಅಂತ ಐಡಿಯಾ ಹಾಕಿದ್ದೆ. ಹಾಗೆಯೇ ಸಾಂಬಾರು ಬೇರೆ ಮಾಡಬೇಕಾಗಿತ್ತು. ಮಕ್ಕಳು ಕೂಡ ಇಬ್ಬರಿಗೂ ಸ್ನಾನ ಮಾಡಿಸ್ಬೇಕಾಗಿತ್ತು. ಆದರೆ ಮೀಶೋನಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ, ಅವ್ರು ಬೆಳಗ್ಗೆ ತಾನೇ ಕೊಟ್ಬಿಟ್ಟೋದ್ರು. ಡಾಲ್ tent ಹೌಸ್ ಅಂತ, ಅದು ರಿಯನ್ಗೋಸ್ಕರ ತರಿಸಿದ್ದೆ. ಅದೇನೆಂದರೆ ರಿಯಾ ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಚೇರ್ ಮೇಲೆ ಮನೆ ಕಟ್ಟೋದು, ಟೀಪಾಯ್ ಮೇಲೆ ಮನೆ ಕಟ್ಟೋದು ಅವೆಲ್ಲ ಮಾಡ್ತಾಯಿದ್ಲು ಅಂದ್ಬಿಟ್ಟು ಈ ಥರ ರೆಡಿಮೇಡೇ ಸಿಗುತ್ತಲ್ಲ ಅಂತ ಒಂದು ತರಿಸಿದ್ದೆ. 450ನೋ ಏನೋ ಆಯಿತು.
ಅದರಿಂದ ಅದನ್ನು ಬೇಗ ಫಿಕ್ಸ್ ಮಾಡಿಕೊಡು ಮಮ್ಮಿ ಅಂತ ಹೇಳ್ತಾನೇ ಇದ್ಲು. ನಿನ್ನೆಯಿಂದ ಕಾಯ್ತಾ ಇದ್ದು, ನಿನ್ನೆನೇ ಬಂದಿದ್ದರೆ ಸಂಡೇ ನಮ್ಮ ಯಜಮಾನ್ರೇ ಫಿಕ್ಸ್ ಮಾಡಿಕೊಟ್ಬಿಡ್ತಾಯಿದ್ರು. ಈಗ ನಾನಿರೋದ್ರಿಂದ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ಇವ್ರಿಗೆ ಫಿಕ್ಸ್ ಮಾಡ್ತಾ ಕೂತಿದ್ದೆ. ಅವರೊಂದು ಪೇಪರ್ ಕೊಟ್ಟಿದ್ದರು ಡೆಮೋ ಥರ, ಅದನ್ನ ನೋಡಿ ನೋಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ತುಂಬ ಖುಷಿಯಾಗಿದ್ದರು ಇಬ್ಬರೂ, ಬೇಗ ಬೇಗ ಮಾಡಿಕೊಡು ಮಮ್ಮಿ ಅಂತ. ಈಗ ಮಾಡ್ತಾಯಿದ್ದೀನಿ ನೋಡಿ ಫಿಕ್ಸು. ಫ್ರೆಂಡ್ಸ್, ಇದನ್ನು ತಗೊಂಡು ಬಂದು ಫಿಕ್ಸ್ ಮಾಡಿದ್ಮೇಲೆ ಮಕ್ಕಳು ತುಂಬ ಸಂತೋಷವಾಗಿದ್ದರು. ಚಿಕ್ಕ ಚಿಕ್ಕ ಆಸೆನೆಲ್ಲ ನೆರವೇರಿಸ್ಬೇಕಲ್ವ, ನಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ಅದನ್ನು ನೆರವೇರಿಸ್ತೀನಿ ನಾನು. ನಮ್ಮ ಯಜಮಾನ್ರು ಅಷ್ಟೇ, ದೊಡ್ಡ ದೊಡ್ಡದಾಗಿ ಕೇಳಿದ್ರೆ ಮಾಡೋಕ್ಕಾಗಲ್ಲ. ಇದು ಬಂದು ಈ ಸರಿನೂ ರಿಯಾಗೆ ತಗೊಟ್ಟಿದ್ದೀರಾ ಮಮ್ಮಿ, ನನಗೇನೂ ತಗೊಟ್ಟಿಲ್ಲ ಅಂತ ಆರ್ಯ ಹೇಳ್ತಾ ಇದ್ದ. ನಾನಂದೆ ಒಂದೇ ಐಟಮ್ ಆದರೂ ಇಬ್ಬರು ಯೂಸ್ ಮಾಡಬೇಕು, ಜಗಳ ಮಾಡ್ಕೋಬಾರ್ದು ಅಂತ ಹೇಳ್ತಾ ಇದ್ದೆ. ಆದರೂ ಕೂಡ ರಿಯಾ ಹ್ಞೂ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಕೂತ್ಕೊಂಡು ಆರ್ಯನ ಬರಬೇಡ ಬರಬೇಡ ಅಂತ ಹೇಳ್ತಾ ಇದ್ಲು. ಅದಕ್ಕೋಸ್ಕರ ನಾನು ನೋಡ್ಬಿಟ್ಟು ಇಬ್ಬರು ಜೊತೆಗಾಡಿ ಅಂತ ತಗೊಟ್ರೆ ಹಿಂಗೆ ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ದೆ. ಅದಕ್ಕೆ ಇಲ್ಲ ಮಮ್ಮಿ, ಇವನು ತುಂಬ ಗಲೀಜು ಮಾಡ್ತವನೆ, ಒಳಗಡೆ ಏನೇನೋ ಐಟಮ್ ಎಲ್ಲ ಜೋಡಿಸ್ತೀನಿ, ಈಗ ಗಲೀಜು ಮಾಡ್ತಾನೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನಂದೆ, ಅವ್ನು ಚಿಕ್ಕ ಪಾಪು, ಇನ್ನೂ ಗೊತ್ತಿಲ್ಲ ಅವನಿಗೆ, ಈಗ ನೀನು ಇನ್ನೊಂದು ಸ್ವಲ್ಪ ಹೈಟ್ ಆಗಿಬಿಟ್ರೆ ನಿನಗೆ ಈ ಮನೆ ಸೆಟ್ ಆಗಲ್ಲ, ಅವನಿಗೆ ಯೂಸ್ ಆಗೋದದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಆರ್ಯ ಮಮ್ಮಿ ನನಗೆ ಬೇರೆ ತಕ್ಕೊಡಿ, ರಿಯಾ ಕೊಡ್ತಾ ಇಲ್ಲ ಅಂತ ಹೇಳದ್ನೆ. ಅದನ್ನು ಮಾತಾಡಿ ಮಾತಾಡಿ ಸರಿ ಮಾಡೋದೇ ಆಯ್ತಿತ್ತು ನನಗೆ. ಇದಾದಮೇಲೆ ಅವ್ರಿಗಿಬ್ಬರಿಗೂ ಬಿಟ್ಬಿಟ್ಟು ಸೋರೆಕಾಯಿ ಹಾಕಿ ಒಂದು ಬೇಳೆ ಸಾರು ಮಾಡೋದ ಅಂತ ಮಾಡ್ತಾಯಿದ್ದೀನಿ.
ಸಾರೆಲ್ಲ ರೆಡಿ ಮಾಡೋಕ್ಕೆ ಇಟ್ಬಿಟ್ಟೆ. ಈಗ ಕೌಂಟರ್ ಟಾಪು ಸ್ಟೌವು ಎಲ್ಲ ಒರೆಸ್ಕೊಳ್ಳೋದ ಅಂತ ಒರೆಸ್ಕೊತಾ ಇದ್ದೀನಿ. ಹಾಗೆಯೇ ಅಡುಗೆಗೆ ಬಿದ್ದಿದ್ದ ಪಾತ್ರೆ ಎಲ್ಲ ಅದನ್ನು ಕೂಡ ತೊಳಿತಾ ಇದ್ದೀನಿ. ಇದನ್ನೆಲ್ಲ ಮಾಡಿ ಮುಗಿಸೋ ತನಕನೇ 12 ಗಂಟೆ ಮೇಲೆ ಆಯ್ತಿತ್ತು ಟೈಮು. ನಾನು ನಾಷ್ಟ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಮಕ್ಕಳಿಗೆಲ್ಲ ಕೊಟ್ಬಿಟ್ಟೆ ಅಲ್ವಾ, ಅವು ನಮ್ಮ ಮಾಮಂಗೂ ಕೊಟ್ಬಿಟ್ಟೆ, ಆದರೆ ನಾನು ಮಾಡೋದನ್ನೇ ಮರ್ತ್ಬಿಟ್ಟೆ. ಬಗ್ ನೋಡಿದ್ರೆ ಟೈಮ್ ನೋಡಿದ್ರೆ 12 ಗಂಟೆ ಮೇಲೆ ಆಯ್ತಿತ್ತು. ಸರಿ, ಈಗ ಊಟ ಮಾಡೋದ ನಾಷ್ಟ ಮಾಡೋದ ಹಂಗಾಗ್ಬಿಟ್ಟಿತ್ತು ನನಗೆ. ಸರಿ, ಈಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ನಾಷ್ಟನೇ ಮಾಡ್ಕೊಳ್ಳೋದ ಈ ಟೈಮ್ಗೆ 12:30ಗೆ ಅಂದ್ಬಿಟ್ಟು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬರಬೇಕಿದೆಲ್ಲ ಆದಮೇಲೆ. ಈಗ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಯಾವ ರೀತಿ ಇದೆ ಕಿಚನು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಪಾತ್ರೆ ಬೆಳಗಿದ್ನಲ್ಲ ಅದೆಲ್ಲ ನೋಡಿ, ಒಂದು ಸರಿ ಫುಲ್ಲು ಜೋಡ್ಸಾಯಿತು ಬೆಳಗ್ಗೆ ತೊಳೆದಿದ್ದು. ಇದು ಅಡುಗೆಗೆ ಯೂಸ್ ಮಾಡಿದ ಪಾತ್ರೆಗಳು, ನಾಷ್ಟಕ್ಕೆ ಯೂಸ್ ಮಾಡಿದ್ದು ಎಲ್ಲ ತೊಳೆದು ಇಟ್ಟಿದ್ದೀನಿ. ಹಾಗೆಯೇ ಕೌಂಟರ್ ಟಾಪು ಎಲ್ಲ ಸ್ಟವ್ವು ಎಲ್ಲ ಕ್ಲೀನ್ ಆಯಿತು. ಸಾಂಬಾರು ನೋಡಿ ಮಾಡಿದ್ದೀನಿ. ರೈಸ್ಗೆ ಆಮೇಲೆ ಬಂದು ಇಡ್ತೀನಿ, ಇನ್ನೂ ಇಟ್ಟಿಲ್ಲ. ಈಗ ತರಕಾರಿ ಇನ್ನೊಂದು ಸ್ವಲ್ಪ ಬೇಯಬೇಕು. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಟೈಮು ಎಲ್ಲ ಕೆಲಸ ಮುಗೀತು. ಟೈಮ್ ನೋಡಿ ಎಷ್ಟಾಗಿದೆ ಅಂತ. ಈಗ ನಾಷ್ಟ ಮಾಡೋದ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು. ಈಗ ರೈಸ್ಗೆ ಇಟ್ಬಿಟ್ಟು ಈಗ ನಾಷ್ಟ ಮಾಡೋದ ಅಂತ ಕೂತ್ಕೋತಾ ಇದ್ದೀನಿ. ಬನ್ನಿ, ಈಗ ನಾಷ್ಟಕ್ಕೆ ಏನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
மாமி உள்ள வச்சிருக்கு இல்ல பாருங்க என்ன பண்ணிக்கிறான்.
ಹ್ಞೂ ಹ್ಞೂ
ஐயோ உள்ள போங்க.
ರಿಯಾ ಅವನು வரான் விடுறியா?
பத்துட்டு போயிடா, பத்துட்டு போயிடா.
இவ்வளோ தூரம் காலியாக செய்யப்படுத்தல.
மா கால் உள்ள போட்டுங்களா பாருமா.
ಹ್ಞೂ
ஏன்னா ஏன் விட்டு கூடாதுமா, பெட்ஷீட்டு கலீஜாயிடுது, திருப்பி நான்
தெரிஞ்சிச்சு உனக்கு ஒன்றுமே வாங்கி கொடுக்கல. உனக்கு அது தண்ணி கொடுறியா? அவன் ஒரு ரசம் போட்டு விடுமா
ஆஹா கலீஜ் பண்ணிடலாம்.
பண்ணா என்ன? இன்று கூட கலீஜ் பண்ணி தாக்குறீங்க, நான் சரி பண்ணுறதையா?
நானும் போல. நான் தண்ணி குடிக்கல, நான் தண்ணி நின்று குடிக்கல.
ம்.
அதில் குடிக்கிறியா?
ம்.
ம்
போதும்.
போதும், குடி. ம் ம்
ஆ பாருமா சொல்லு.
வருஷம் போயிட்டு வரான் அப்படி. என் ஒய்ஃபா இங்கே காணானா?
அங்க கீழே போச்சு.
ஆனால் இன்னைக்கு ஒரு நாள் இங்கே இருக்கட்டும், அப்புறம் உள்ளே போட்டுடுறேன் ரூமில்.
இங்கம்மா.
உங்கள் ரூமில் தானே வேணும் அது.
ஆமா.
ஃப்ரெண்ட்ஸ், ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.